ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತೊಂದು ಜಾಗಕ್ಕೆ ಬಂದಿದ್ದೀವಿ. ಅದು ಯಾವ ಜಾಗ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ನೋಡೋಣ ಬನ್ನಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಾನು ಮತ್ತು ನಮ್ಮ ವೈಫು ಒಂದು ಟೆಂಪಲಿಗೆ ಬಂದಿದ್ದೀವಿ. ಇದು ತುಂಬ ಪ್ರಾಚೀನ ಕಾಲದ ಟೆಂಪಲ್ ಆಗಿದ್ದು, ಟೆಂಪಲ್ ಹೆಸರು ಬಂದು ಸಿದ್ದೇಶ್ವರ ಟೆಂಪಲ್ ಅಂತ. ಇದು ಲೊಕೇಟ್ ಆಗಿರೋದು ಬಂದ್ಬಿಟ್ಟು ನೀರಗುಂದ, ಮತ್ತು ಇದು ಪ್ರಾಚೀನ ಕಾಲದ ಹೆಸರು ಬಂದ್ಬಿಟ್ಟು ನೀಲಾವತಿ ಪಟ್ಟಣ ಅಂತ. ಇದು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುವಂಥ ಒಂದು ಟೆಂಪಲ್ ಆಗಿರುತ್ತೆ. ಈ ಟೆಂಪಲ್ ಹೊಸದುರ್ಗದಿಂದ 11 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರುತ್ತೆ. ಮತ್ತು ಇನ್ನೊಂದೇನೆಂದರೆ, ಇದು ಹೊಯ್ಸಳ ಸಾಮ್ರಾಜ್ಯದ ಹೊಯ್ಸಳರು ಆಳ್ವಿಕೆ ಮಾಡಿರುವಂಥ ಟೈಮಲ್ಲಿ ಕಟ್ಟಿರುವಂಥ ಟೆಂಪಲ್ ಇದು. 11ನೇ ಶತಮಾನದಿಂದ 14ನೇ ಶತಮಾನದ ನಡುವೆ, ಸೊ ಏನು ಕರ್ನಾಟಕನ ಆಳ್ವಿಕೆ ಮಾಡಿದರು ಈ ಭಾಗದಲ್ಲಿ, ಆ ಟೈಮಲ್ಲಿ ಈ ಟೆಂಪಲನ್ನು ಕಟ್ಟಿರ್ತಾರೆ. ಮತ್ತು ಆ ಟೈಮಲ್ಲಿ ಹೊಯ್ಸಳರ ರಾಜಧಾನಿ ಬಂದ್ಬಿಟ್ಟು ಬೇಲೂರು ಮತ್ತು ಹಳೆಬೀಡಾಗಿತ್ತು. ಇದು ಪ್ಯೂರ್ ಹಿಂದೂ ದೇವಾಲಯ, ಅಂದರೆ ಹಿಂದೂ ವಾಸ್ತುಶಿಲ್ಪ ಕಟ್ಟಡ ಶೈಲಿಯಲ್ಲೇ ಇದನ್ನು ನಿರ್ಮಾಣ ಮಾಡಿರ್ತಾರೆ. ಸೊ ಬನ್ನಿ, ದೇವಸ್ಥಾನದ ಒಳಗಡೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಇನ್ನೊಂದೇನೆಂದರೆ, ದೇವಸ್ಥಾನ ಹೊರಗಿಂದ ನೋಡೋದಕ್ಕೆ ತುಂಬ ಚಿಕ್ಕದಾಗಿ ಕಾಣುತ್ತೆ. ಸೊ ಒಳಗಡೆ ಬಂದು ತುಂಬ ದೊಡ್ಡದಿದೆ. ಗರ್ಭಗುಡಿ ತೋರಿಸ್ತೀನಿ ಬನ್ನಿ. ಇದು ಬಂದು ಗರ್ಭಗುಡಿ ಒಳಗಡೆ ಸಿದ್ದೇಶ್ವರ ದೇವರು ಇದೆಲ್ಲ ಕಾಣ್ತಾ ಇದೆಯಲ್ಲ, ಇದು ಸಿದ್ದೇಶ್ವರ ದೇವರು. ಆಮೇಲೆ ಇನ್ನೊಂದೇನೆಂದರೆ, ಸಿದ್ದೇಶ್ವರ ದೇವರಿಗೆ ಏನು ಪೂಜೆ ಏನು ನಡಿಬೇಕು 1000 ವರ್ಷದಿಂದನೂ ಅದೇ ಥರ ನಡೀತಾ ಇದೆ. ಸೊ ಇಲ್ಲಿ ಊರವರು ನಂಗೆ ಸಹ ಹೇಳಿದ್ರು, ಪೂಜೆ ಯಾವತ್ತೂ ಸ್ಟಾಪ್ ಆಗಿಲ್ಲ, ಇವತ್ತೂ ಸಹ ಪೂಜೆ ಮಾಡಿದ್ದಾರೆ. ದೇವಸ್ಥಾನದ ಒಳಗಡೆ ಪೂಜೆ ಹಾಗೆ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು. ಮತ್ತು ಈ ಕಡೆ ನೋಡಿ, ಬಾಗಿಲು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಬಾಗಿಲು ಕೆತ್ತನೆ ನೋಡಿ. ಸೊ ಯಾವುದೇ ಮಷಿನ್ ಯೂಸ್ ಮಾಡಿಲ್ಲ, ಬಾಗಿಲು ಸಹ ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಆಮೇಲೆ ನೀವು ಈ ಕಂಬಗಳು ನೋಡ್ಬೋದು, ಒಂದೊಂದು ಕಂಬನ ತುಂಬ ಡಿಸೈನ್ ಆಗಿ ಕೆತ್ತನೆ ಮಾಡಿದ್ದಾರೆ. ಸೊ ಎಲ್ಲೂ ಸಹ ಸ್ವಲ್ಪ ಆಚೆ ಈಚೆ ಆಗಿಲ್ಲ, ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಥಿಂಕ್ ಯಾವುದೇ ಮಷಿನ್ ಯೂಸ್ ಮಾಡಿಲ್ಲ, ಎಲ್ಲದಕ್ಕೂ ಯಾವುದೂ ಮಷಿನ್ ಯೂಸೇ ಮಾಡಿಲ್ಲ ದೇವಸ್ಥಾನ ಕಟ್ಟೋದಕ್ಕೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೀವು ಈ ಕಡೆ ನೋಡ್ಬೋದು. ಸೊ ಈ ಕಡೆ ವಿಷ್ಣುವಿನ ವಿಗ್ರಹ ಇದೆ. ಸೊ ಮತ್ತು ಈ ಕಡೆ ಶ್ರೀಕೃಷ್ಣನ ವಿಗ್ರಹ ಇದೆ ಈ ಕಡೆ. ಮತ್ತು ಮೇಲ್ಗಡೆ ಗೋಪುರ ನೋಡಿ, ಇದು ಗೋಪುರದ ಕೆಳಭಾಗ ಇರುತ್ತೆ. ಸೊ ಕೆಳಭಾಗನೂ ಅಷ್ಟೇ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಎಂಟೈರ್ ದೇವಸ್ಥಾನ ತುಂಬ ಡಿಸೈನ್ ಮಾಡಿ ಅವಾಗಿನ ಕಾಲದಲ್ಲಿ ಬೈ ಹ್ಯಾಂಡಲ್ ಮಾಡಿರೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದೇನೆಂದರೆ, ಈ ಪ್ಲೇಸ್ ಬಗ್ಗೆ ನಮ್ಮೂರ ಹತ್ರದಲ್ಲೇ ಇದೆ, ತುಂಬ ನಮ್ಮೂರಿಂದ ಒಂದು 30 ಕಿಲೋಮೀಟ್ರ್ ದೂರದಲ್ಲಿರೋದು. ನಾವು ಒಂದು ಹೊಸದುರ್ಗ ತಾಲೂಕೆ, ಬಟ್ ನಮಗೆ ಇಷ್ಟು ಇಂಥ ಒಳ್ಳೆ ಪ್ಲೇಸ್ ಇರೋದು ನಮಗೆ ಗೊತ್ತಿರಲಿಲ್ಲ. ಸೊ ತುಂಬ ಚಿಕ್ಕವರಿದ್ದಾಗೆಲ್ಲ ನೋಡಿದ್ವಿ, ಬಟ್ ಇಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ ನಮಗೆ ನಿಜ ಗೊತ್ತಿರಲಿಲ್ಲ. ಸೊ ಇವತ್ತು ನಮಗೆ ಸಮಯ ಸಿಕ್ತು, ಆದ್ದರಿಂದ ನಾವು ಬಂದು ನಿಮಗೂ ಸಹ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೀವಿ. ಸೊ ನೀವು ಸಹ ಬನ್ನಿ, ದೇವಸ್ಥಾನ ನೋಡಿ. ಈ ದೇವಸ್ಥಾನ ಒಂದೇ ಅಲ್ಲ, ಇನ್ನೂ 2-3 ದೇವಸ್ಥಾನ ಇಲ್ಲಿದೆ ಈ ನೀರಗುಂದ ಪ್ಲೇಸಲ್ಲಿ. ತುಂಬ ಚೆನ್ನಾಗಿದೆ ನೋಡೋಕ್ಕೆ ಪ್ಲೇಸಸ್ಸು.
ಇನ್ನೊಂದೇನೆಂದರೆ, ಸೊ ನಮ್ಮ ಜನಗಳು ತುಂಬ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ ದೇವಸ್ಥಾನ. ಇವಾಗಿನ ಕಾಲದಲ್ಲಂತೂ ಕಟ್ಟಕ್ಕೆ ಸಾಧ್ಯನೇ ಇಲ್ಲ, ಯಾರೂ ಈ ಥರ ದೇವಸ್ಥಾನ ಕಟ್ಟೋಕ್ಕಾಗಲ್ಲ. ಕಟ್ಟಿರೋದನ್ನು ಉಳಿಸ್ಕೊಳಕ್ಕೂ ಆಗಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಇನ್ನೊಂದೇನೆಂದರೆ, ಇಲ್ಲಿ ದೇವಸ್ಥಾನದ ಹಿಂದೆಗಡೆ ಹಸುಗಳನ್ನೆಲ್ಲ ಕಟ್ಟಿ, ಸೊ ಅದಕ್ಕೆ ಕಟ್ಟೋಕ್ಕೆ ಸಪ್ರೇಟ್ ಜಾಗ ಇರುತ್ತೆ, ಅವ್ರ ಮನೆ ಹತ್ರ ಕಟ್ಕೋಬೋದು. ಬಟ್ ದೇವಸ್ಥಾನನೆಲ್ಲ ಬಳಸ್ಕೊತಾರೆ. ಅಷ್ಟು ಅವಾಗಿನ ಕಾಲದ ನಮ್ಮ ಪೂರ್ವಿಕರು ಅಂಥ ಒಳ್ಳೆ ದೇವಸ್ಥಾನ ಕಟ್ಟಿದ್ದಾರೆ. ಆದರೆ ನಮ್ಮ ಜನಕ್ಕೆ ಯೂಸ್ ಮಾಡ್ಕೊಳಕ್ಕೆ ಬರಲ್ಲ. ಅದೇ ಒಂದು ವಿಪರ್ಯಾಸ ಅಂದರೆ. ಸೊ ದೇವಸ್ಥಾನ ನೋಡಿ ಎಷ್ಟು ನಮಗೆ ಖುಷಿ ಆಯಿತು, ಬಟ್ ಅಷ್ಟೇ ಬೇಜಾರಾಗಿದೆ. ಇದನ್ನು ಮುಂದೆ ಆದರೂ ಈ ಥರ ಆಗಬಾರ್ದು, ಎಲ್ಲ ನೀಟಾಗಿ ಇಟ್ಕೋಬೇಕು. ಅಥವಾ ಇದರಲ್ಲಿ ಸರ್ಕಾರನೂ ಸ್ವಲ್ಪ ಇನ್ವಾಲ್ವ್ ಆದರೆ, ಸಪೋರ್ಟಿವ್ ಆಗಿದ್ರೆ ಅದನ್ನು ಒಳ್ಳೆ ಟೂರಿಸಂ ಪ್ಲೇಸ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಒಳ್ಳೆ ಟೂರಿಸಂ ಪ್ಲೇಸ್ ಮಾಡ್ಬೋದು. ಈ ಪ್ಲೇಸ್ ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಸೊ ಇದು ನನ್ನದೊಂದು ಸಣ್ಣ ಪ್ರಯತ್ನ ಈ ದೇವಸ್ಥಾನ ತೋರಿಸೋದು. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಸುತ್ತೆ ವಿಡಿಯೋ. ಸೊ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನಾವು ಹಾಕೋ ವಿಡಿಯೋಸ್ ಎಲ್ಲ ನೋಡಬೇಕಂದ್ರೆ ನೀವು ಬೆಲ್ ಐಕನ್ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋನೂ ನಿಮಗೆ ಸೊ ಬರುತ್ತೆ. ಪ್ಲೀಸ್ ದಯವಿಟ್ಟು ನಿಮಗೆ ಸಪೋರ್ಟ್ ಮಾಡಿ, ಇದೇ ಥರ ಸಪೋರ್ಟ್ ಇರಲಿ. Thank you all.